Hi guys, welcome back to Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮಕೆ ಹಬ್ಬ ಸ್ಟಾರ್ಟ್ ಆಗೋಯ್ತಲ್ವ, ಹಾಗಾಗಿ ಮಕೆ ಹಬ್ಬಕ್ಕೆ ಅಂತ ಹೇಳಿ ನಮ್ಮ ಆಂಟಿ ಊರಿಗೆ ಹೋಗಿದ್ದೆ. ಆಂಟಿ ಊರಲ್ಲಿ ಮಕ್ಕಳೆಲ್ಲ ಈ ರೀತಿಯಾಗಿ ಆಟ ಆಡ್ತಾಯಿದ್ರು, ಆ ಏಣಿ ಆಟ ಆಡ್ತಾಯಿದ್ರು. ಇನ್ನು ನೈಟು ಯಾವ ರೀತಿ ಎಷ್ಟು ಬೇಗ ನೈಟ್ ಆಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನೈಟೆಲ್ಲ ಜಗಲಿ ಮೇಲ್ಗಡೆ ಕೂತ್ಕೊಂಡು ಈ ರೀತಿಯಾಗಿ ಹರಟೆ ಹೊಡಿತಾಯಿದ್ದು. ಏ ಸುಬಿ,
ವಿಡಿಯೋ ಮಾಡಿ. ಟಚ್ ಇಟ್ಕೋ ಇಟ್ಕೋ.
ಅಮ್ಮ ನಂಗೆ, ಅಮ್ಮ ಇಲ್ಲ, ಅಮ್ಮ ಕೊಡು, ಅಮ್ಮ ನಂಗೆ. ಏನ್ ಕುಡಿಯೋದದು? ಓ ಜಿಜ್ಜಿ ಕುಡಿತಾವ್ರೆ ಪುನರ್ವಿ ಅವರು. ಅಯ್ಯೋ ಗು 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 ಗುಮಯ್ಯ ಗುಮಯ್ಯ. ಇನ್ನು ನನ್ನ ಮಗಳನ್ನ ಈ ರೀತಿಯಾಗಿ ಆಟ ಆಡಿಸ್ಬಿಟ್ಟು ಅವಳಿಗೆ ಊಟ ಎಲ್ಲ ಮಾಡಿಸಿ ಮಲಗಿಸ್ಬಿಟ್ಟೆ. ಇನ್ನು ಅದಾದ ನಂತರ ಎಲ್ಲ ಕೂತು ಎಲ್ಲ ಇದ್ದು ಅಲ್ವಾ, ಫ್ಯಾಮಿಲಿ ಎಲ್ಲ ಸೇರಿದ್ರೆ ಅದೇ ಏನೋ ಒಂಥರ ದೊಡ್ಡ ಹಬ್ಬ ಇದ್ದಾಗೆ ನಮಗೆಲ್ಲ. ಫ್ಯಾಮಿಲಿ ಇದ್ದರೆ ಎಷ್ಟು ಚೆಂದ ಅಲ್ವಾ. ಇನ್ನು ಫ್ಯಾಮಿಲಿ ಜೊತೆ ಎಲ್ಲ ಸೇರಿ ಮೆಹಂದಿ ಹಾಕೊಳ್ಳೋಣ ಅಂತ ಹೇಳಿ, ನಾನು ತುಂಬ ದಿನವೇ ಆಗಿತ್ತು ಮೆಹಂದಿ ಹಾಕಿ, ಮೆಹಂದಿ ಹಾಕೋಣ ಅಂತ ಹೇಳಿ ಎಲ್ಲರಿಗೂ ಮೆಹಂದಿ ಹಾಕ್ಕೊಡ್ತಾಯಿದ್ದೆ. ಇನ್ನು ನಾನು ಕೂಡ ಮೆಹಂದಿ ಹಾಕೋಬೇಕಂತ ತುಂಬ ಅಂದರೆ ತುಂಬಾ ಆಸೆ ಇತ್ತು. ಜಾತ್ರೆ ಮುಗಿಸ್ಕೊಂಡು ಹಿಂಗೆ ಬಂದ್ನಲ್ಲ, ಹೆಂಗೋ ಪಾಪು ಎತ್ಕೊಳ್ಳೋಕ್ಕೆ ಮನೆ ತುಂಬ ಜನ ಇರ್ತಾರೆ ಅಂತ ಹೇಳಿ ನಾನು ಮೆಹಂದಿ ಹಾಕೊಳ್ಳೋಣ ಅಂತ ಹೇಳಿ ಅವ್ರಿಗೆಲ್ಲ ಹಾಕೈತ್ಲೆ ನಾನು ಲಾಸ್ಟಲ್ಲಿ ಮೆಹಂದಿನ ಹಾಕ್ಕೊಂಡೆ. ನೋಡಿ, ಫೈನಲಾಗಿ ಈ ರೀತಿಯಾಗಿ ಮೆಹಂದಿನ ಹಾಕ್ತಾಯಿದ್ದೀನಿ. ತುಂಬ ದಿನ ಆಗ್ಬಿಟ್ಟಿದೆ ಮೆಹಂದಿ ಹಾಕ್ತಾಯಿದ್ರೆ ಡಿಸೈನ್ಸು ಬರ್ತಾನೆ, ಚೆನ್ನಾಗಿ ಚೆನ್ನಾಗಿರೋ ಡಿಸೈನ್ಸ್ ಬರ್ತಾಯಿರುತ್ತೆ. ತುಂಬ ದಿನ ಆಗೋಯ್ತಲ್ಲ ಹಾಕಿ, ಅಷ್ಟು ಪರ್ಫೆಕ್ಟಾಗಿ ಹಾಕ್ತೆ ಅಂತ ಅನಿಸ್ಲಿಲ್ಲ, ಆದರೂ ಪರವಾಗಿಲ್ಲ, ಸುಮಾರಾಗಾದರೂ ಹಾಕಿದ್ದೀನಿ ಅಲ್ವಾ. ನಿಮಗೆ ಯಾವ ರೀತಿ ಕಾಣಿಸ್ತಾ ಇದೆ ನಾನು ಮೆಹಂದಿ ಹಾಕಿರೋದು ಕಮೆಂಟ್ ಮಾಡಿ. ಸುಮಾರಾಗಿ ಹಾಕಿದ್ದೀನೋ, ಚೆನ್ನಾಗಿ ಹಾಕಿದ್ದೀನೋ, ತಕ್ಕ ಮಟ್ಟಿಗೆ ಹಾಕಿದ್ದೀನೋ ಅಂತ ಕಮೆಂಟ್ ಮಾಡಿ. ಇನ್ನು ನನಗೂ ಸ್ವಲ್ಪ ಹಂಗೆ ಮೆತ್ಕೊಳ್ಳೋಣ ಅಂತ ಹೇಳಿ ನನಗೂ ಸಹ ಲೈಟಾಗಿ ಒಂದೇ ಒಂದು ಬೆರಳಿಗೆ ಸಿಂಗಲ್ ಮೆಹಂದಿನ ಹಾಕ್ಕೊಂಡು ಸ್ವಲ್ಪ ಹಾಗೆ ಬೆರಳಿಗೆಲ್ಲ ಟಚಪ್ನ ಕೊಟ್ಟೆ. ನೋಡಿ, ಫೈನಲ್ ಲುಕ್ ಈ ರೀತಿಯಾಗಿದೆ. ಇನ್ನು ನೈಟೆಲ್ಲ ನಿದ್ದೆ ಬರೋದಿಲ್ಲ ಅಂತ ಹೇಳಿ ನೈಟು ಬೆರಳಿಗೆಲ್ಲ ಮೆತ್ಕೊಂಡು, ಆಲ್ರೆಡಿ ಜೀವಿತ ಹಾಕೋಬಿಟ್ಟಿದ್ಲು ಮೆಹಂದಿನ, ಅವಳದು ಈ ರೀತಿ ಬಂದಿತ್ತು. ಇನ್ನು ನೈಟ್ ನಿದ್ದೆ ಬರಲಿಲ್ಲ ಅಂತ ಈ ರೀತಿ ಅಳತೆ ಹೊಡಿತಾ ಇದ್ದೀವಿ.
ಎಲ್ಲ ಮಲಗಿದರೆ ನಾವು ಮಾತ್ರ ಈ ರೀತಿಯಾಗಿ ರಗ್ಗು ಹೊಚ್ಕೊಂಡು ಮೆಲ್ಲೆ ಮೆಲ್ಲೆ ಮಾತಾಡ್ತಾಯಿದ್ದೋ. ಅವಳಿಗೂ ನಿದ್ದೆ ಬರ್ತಾ ಇರಲಿಲ್ಲ, ನನಗೆ ಹೊಸ ಜಾಗ ಆಗಿರೋದ್ರಿಂದ ನನಗೂ ನಿದ್ದೆ ಬರ್ತಾ ಇರಲಿಲ್ಲ. ಹಾಗೆ ಯಾಕೆ ಇರಲಿ ಅಂತ ಹೇಳಿ ಗ್ಯಾಪಲ್ಲಿ ಒಂದು ವೀಡಿಯೋನ ಮಾಡಿಕೊಂಡೆ. ಇನ್ನು ಹೆಂಗೆ ಕಾಣ್ತಾಯಿದ್ದೀನಿ? ಒಂದು ಸ್ವಲ್ಪ ವೈಟ್ಗೆ ಕಾಣಿಸ್ತಾ ಇದ್ದೀನಲ್ವ? ಇನ್ನು ನೈಟು ನಿದ್ದೆ ಮಾಡಿ ಬೆಳಗ್ಗೆ ಎದ್ದು, ಬೆಳಗ್ಗೆ ಮಕೆ ಹಬ್ಬ ಅಲ್ವಾ, ಹಾಗಾಗಿ ಎಲ್ಲ ಅಡುಗೆಗೆ ರೆಡಿ ಮಾಡ್ಕೋತಾಯಿದ್ರು. ಬೆಳಗ್ಗೆನೇ ನೀರು ಬಿಟ್ಟಿರೋದ್ರಿಂದ ನಾನು ನೀರು ತುಂಬ ಕೆಲಸ, ನನಗೆ ನೀರು ತುಂಬ ಕೆಲಸ ಕೊಟ್ಟಿದ್ದರು. ಒಕ್ಕಡೆಯಿಂದ ಒಂದು ಸೈಡಿಂದ ಒಂದು ಚೌರಿಗೆ ಚೊಂಬು, ತಪ್ಪಲಿ, ಬಕೆಟು ಎಲ್ಲದಕ್ಕೂ ಕೂಡ ನೀರು ತುಂಬಿಡ್ತಾಯಿದ್ದೆ. ಇನ್ನು ಸೈಡಲ್ಲಿ ಬೆಳಗ್ಗೆನೆ ಮಟನ್ನ ಕುಯ್ತಾಯಿದ್ರು. ಮಕೆ ಹಬ್ಬದ ಸ್ಪೆಷಲ್ಲು ಮರಿ ಊಟ ಅಲ್ವಾ, ಹಾಗಾಗಿ ಮಟನ್ನ ಕುಯ್ತಾಯಿದ್ರು. ಇನ್ನು ಬೀದಿಲೆಲ್ಲ ಹಬ್ಬದ ಸಡಗರ ಜೋರಾಗೆ ನಡೀತಾಯಿತ್ತು. ಮಟನೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಮಟನ್ ಕ್ಲೀನ್ ಮಾಡ್ತಾಯಿರೋದು ನೋಡೋಕ್ಕೆ ಏನೋ ಒಂಥರ ಚೆಂದ. ಹೆಂಗಿದ್ದಿದ್ದು ಹೆಂಗಾಗೋಗದೆ ನೋಡಿ. ಗುಂಡು ಗುಂಡಂಗಿದ್ದಿದ್ದು ಬರೀ ಮುಳ್ಳು ಮುಳ್ಳೇ ಕಾಣಿಸ್ತಾ ಇದೆ ಮಟನು. ಮಟನ್ ಸಾಂಬಾರು ಆಹಾ, ತುಂಬ ದಿನದಿಂದ ಅನ್ಕೋತಾ ಇದ್ದೆ ಮಟನ್ ಸಾಂಬಾರು ಒಂದು ಕರ್ನರೆ ಊಟನ ಮಾಡಬೇಕಂತ. ಮಕೆ ಹಬ್ಬದ ಊಟನ ಮಾಡೋಣ ಅಂತ ಹೇಳಿ ಮಕೆ ಹಬ್ಬದ ಊಟಕ್ಕೆ ಬಂದಿದ್ದೀನಿ. ಒಂದು ಸೈಡು ಗೊಜ್ಜು ಬೇಯ್ತಾ ಇದೆ, ಇನ್ನೊಂದು ಸೈಡು ಚಾಪ್ಸ್ಗಿಟ್ಟಿದ್ದಾರೆ, ಇನ್ನೊಂದು ಸೈಡು ಸಾಂಬಾರು ಬೇಯ್ತಾ ಇದೆ. 1 ಗಂಟೆ ಅಷ್ಟೊತ್ತಿಗೆ ಒಳ್ಳೆ ಬ್ಯಾಟಿಂಗ್ ಮಾಡೋದು ಗ್ಯಾರಂಟಿ ನಾವು. ಇನ್ನು ಅಡುಗೆ ಕೆಲಸ ಎಲ್ಲ ಅವ್ರ ಪಾಡ್ಗೆ ಅವ್ರು ಅಡುಗೆ ಕೆಲಸನ ಮಾಡ್ತಾಯಿದ್ರು. ಇನ್ನು ಅಡುಗೆ ಕೆಲಸಕ್ಕೆ ನಾನು ಬೆಳಗ್ಗೆ ಟೈಮು ಏನು ಚರ್ಬಿನ ಹಾಕ್ಬಿಟ್ಟು ಬಿರಿಯಾನಿನ ಮಾಡಿದೆ. ಬಿರಿಯಾನಿ ಅಷ್ಟು ಸೂಪರಾಗೇನು ಬಂದಿರಲಿಲ್ಲ, ತಕ್ಕ ಮಟ್ಟಿಗೆ ಬಂದಿತ್ತು ಬಿರಿಯಾನಿ. ನನಗೆ ಟೇಸ್ಟ್ ಅಷ್ಟೇನು ಇಷ್ಟ ಆಗಲಿಲ್ಲ. ನನ್ನ ಮಗ ನಾನು ಒಳಗಡೆ ಅಡುಗೆ ಮಾಡ್ತಾಯಿದ್ರೆ ಬಂದು ಜಗಲಿ ಮೇಲೆ ಕೂತಿದ್ದ. ಇನ್ನು ನಮ್ಮ ಹೆಂಗಸರೆಲ್ಲ ಕೇಳಬೇಕಾ, ಯಾವ ಭಟ್ರಿಗೂ ನಾವು ಕಮ್ಮಿ ಇಲ್ಲ ಅಂತ ಹೇಳಿ ನಾವೇ ದೊಡ್ಡ ದೊಡ್ಡ ಪಾತ್ರೆಗಳನ್ನ ತಗೊಂಡು ಅಡುಗೆನ ಮಾಡ್ತಾಯಿದ್ದೋ. ಮೇಯ್ನ್ ಓನರು ನಮ್ಮ ಭಾಗ್ಯ ಆಂಟಿ. ಅವರು ಅಡುಗೆ ಎಲ್ಲೇ ಹೋದರೂ ನಮ್ಮ ಫ್ಯಾಮಿಲಿಲಿ ಒಂಥರ ಅಡುಗೆ ಮಾಡೋದಂದರೆ ಅವರೇ. ಅವ್ರು ಅಡುಗೆನ ಮಾಡ್ತಾಯಿದ್ರು. ಇನ್ನು ಗೊಜ್ಜು ಆಲ್ಮೋಸ್ಟ್ ಆಲ್ ಗೊಜ್ಜು ಬೆಂದೋಯ್ತು. ಇನ್ನು ಈ ಸೈಡು ಮುದ್ದೆಗಿಡ್ತಾಯಿದ್ದಾರೆ. ಮುದ್ದೆ ಇದ್ರ ತುಂಬ ಮಾಡಿದ್ರೆ ಬೇಜಾನು ಮುದ್ದೆ. ಇನ್ನು ಚಾಪ್ಸು ಆಗೋಯ್ತು, ಗೊಜ್ಜು ಆಗೋಯ್ತು. ಇನ್ನು ಬಾಕಿ ಇದ್ದಿದ್ದು ಮುದ್ದೆ ಮತ್ತು ರೈಸ್. ಹಾಗಾಗಿ ಮುದ್ದೆ ರೈಸ್ಗೆ ಇಟ್ಟಿದ್ರು. ಮನೆ ತುಂಬ ಮಕ್ಕಳಿದ್ರೇ ಹಬ್ಬ ಅನ್ಸೋದು. ಭಾನುವಾರ ಮಕ್ಕೆ ಹಬ್ಬ ಬಿದ್ದಿರೋದ್ರಿಂದ ಮನೆ ತುಂಬ ಮಕ್ಕಳು ಕೂಡ ಓಡಾಡ್ತಾಯಿದ್ರು. ಇನ್ನು ಸ್ವಲ್ಪ ನಮ್ಮ ಫ್ಯಾಮಿಲಿಲಿ ಮಕ್ಕಳು ಜಾಸ್ತಿನೇ ಇರೋದ್ರಿಂದ ನೈಟ್ ಸ್ವಲ್ಪ ಜನ ಬರ್ತಾರೆ. ಅಲ್ಲಿ ತನಕ ಇರೋರ ಜೊತೆನೇ ಹೊಡೆದಾಡ್ಕೊಂಡು ಬೀದಿಗೆ ಹೋಗ್ದಂಗೆ ಕಳಿಸ್ತೇನೆ, ಒಳಗಡೆನೇ ಇಟ್ಕೋಬೇಕು. ಇನ್ನು ಬಂದವರು ನಮ್ಮನ್ನ ನೋಡೋದು ಬೇಡವಾ, ನಾವು ಸ್ವಲ್ಪ ಚೆನ್ನಾಗಿ ಕಾಣೋದು ಬೇಡವಾ? ಹಾಗಾಗಿ ನಾವು ಕೂಡ ರೆಡಿ ಆಯ್ತಾಯಿದ್ದೀವಿ. ನಾನು ಹೇರ್ ಸ್ಟೈಲು ಮಾಡೋದ್ರಲ್ಲಿ ಸ್ವಲ್ಪ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ತೀನಿ. ಈ ಹುಡುಗಿ ಸ್ಟೆಪ್ ಜಡೆ ಹಾಕೊಡು ಅಕ್ಕ ಅಂತ ಕೇಳಿದ್ರು. ಹಾಗಾಗಿ ಸ್ಟೆಪ್ ಜಡೆನ ಹಾಕ್ಕೊಡ್ತಾಯಿದ್ದೀನಿ. ಇವಳಿಗೆ ಸ್ಟೆಪ್ ಜಡೆ ಹಾಕ್ಕೊಡ್ತಾಯಿದ್ರೆ ನಮ್ಮ ಮನೆ ಒಂದು ಕೋತಿ ತಿಮ್ಮ ಸಾಕೊಬಿಟ್ಟಿದ್ದೀವಿ. ಅವಳು ನೋಡಿ ನನಗೆ ಎಷ್ಟು ಕ್ವಾಟ್ಲೆ ಕೊಡ್ತಾಯಿದ್ದಾಳೆ ಅಂದರೆ, ನಾನು ತಲೆ ಬಾಚುತ್ತಾ ಇದ್ದರೆ ನನ್ನೇ ಹುಚ್ಚಿ. ಗೈಸ್, ನಾನು ಯಾವ ಕಡೆಯಿಂದನಾರು ಹುಚ್ಚಿ ಥರ ಕಾಣಿಸ್ತಾ ಇದ್ದೀನ? ತಕ್ಕ ಮಟ್ಕಾರ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ತಾನೆ? ನೋಡಿ, ಈ ರೀತಿ ಕೂದಲು ಹರಡ್ತಾವಳೆ.
ಇವಳು ಕ್ವಾಟ್ಲೆ ಸಾಯಿಸ್ಕೊಂಡು ಬಂದಿದ್ದ ಹುಡುಗಿಗೆ ಪಾಪ ನೋವು ಆಗ್ದಂಗೆ ಜಡೆನೂ ಕೂಡ ಹಾಕೊಡ್ತಾ ಇದ್ದೆ. ಇನ್ನು ಸೈಡಲ್ಲಿ ನನ್ನ ಮಗಳು ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ಕೊಂಡು ಪುಟ್ಟ ಗೊಂಬೆ ಥರ ಬರ್ತಾಯಿದ್ದಾಳೆ.
ಗುಂಡಮ್ಮ ಕಮ್.
ಅವಳಿಗಂತೂ ಇವಾಗ ಹೆಜ್ಜೆ ಹಾಕೋಕ್ಕೆ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದಾಳೆ ಅಲ್ವಾ.
ಅದೇನ ಮಾಡ್ತಾರಲ್ಲ, ಹಂಗ್ ಮಾಡ್ಲಿ.
ಏನಾರ ಇಟ್ಕೊಂಡು ಎದ್ದು ನಿಂತ್ಕೊಳ್ಳೋದು, ಏನಾರ ಇಟ್ಕೊಂಡು ನಡಿಯೋಕೆ ಹೋಗೋದು, ಈ ರೀತಿ ಮಾಡ್ತಾಯಿದ್ದಾಳೆ. ಇನ್ನು ನನಗಂತೂ ಅವಳನ್ನ ಕಣ್ಣಾರೆ ಕಣ್ಣಿಟ್ಟು ನೋಡ್ಕೊಳ್ಳೋ ಕೆಲಸ ಸಿಕ್ಬಿಟ್ಟಿದೆ. ಅವಳು ಎಲ್ಲಾರ ಬಿದ್ದುಬಿಡ್ತಾಳೋ ಏನು ಮಾಡಿಬಿಡ್ತಾಳೋ ಅಂತ ಭಯ ನನಗೆ. ಫೈನಲಿ ಅವಳು ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ತಾಯಿದ್ದಾಳಲ್ವ, ಅದೇ ನಂಗೊಂದು ಖುಷಿ. ಇನ್ನು ಈ ಹುಡುಗಿಗೂ ಜಡೆ ಹಾಕಾಯಿತು. ಸ್ಟೆಪ್ ಜಡೆ ಚೆನ್ನಾಗಿ ಹಾಕ್ತೀನಿ, ಹಾಗಾಗಿ ಸ್ಟೆಪ್ ಜಡೆನೇ ಹಾಕಿಸ್ಕೊತು ಆ ಹುಡುಗಿ. ಇನ್ನು ಹುಡುಗಿಗೆ ಜಡೆ ಹಾಕೈತ್ಲೆ ನಾನು ಕೂಡ ಜಡೆ ಹಾಕ್ಕೊಂಡು ಮೇಕಪ್ ಆಗಬೇಕು. ಪೂರ ಎಲ್ಲ ಅಡುಗೆ ಮಾಡೋದೆಲ್ಲ ಕಂಪ್ಲೀಟ್ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಕೊಂಡೆ, ಸ್ವಲ್ಪ ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ಇನ್ನು ಫೈನಲ್ ಅಡುಗೆನೂ ಆಯಿತು, ನನ್ನ ರೆಡಿನೂ ಆಯಿತು. ಫೈನಲಾಗಿ ನಾನು ರೆಡಿಯಾದೆ. ಇನ್ನು ಬಂದವ್ರಿಗೆಲ್ಲ, ಬಂದ ನೆಂಟರಿಗೆ ಊಟ ಬಡಿಸೋದ್ರಲ್ಲಿ ಏನೋ ಒಂಥರ ಖುಷಿ. ಅವ್ರಿಗೆ ಉಪ್ಪಿನ ಪುಡಿಯಿಂದ ಹಿಡ್ದು ಲಾಸ್ಟ್ ಮುದ್ದೆ, ಗೊಜ್ಜು, ಅನ್ನ ಸಾಂಬಾರೆಲ್ಲ ಕರೆಕ್ಟಾಗಿ ಎಲ್ಲರಿಗೂ ಮಿಸ್ ಮಾಡ್ದೇ ಹಾಕ್ಬೇಕಲ್ವ. ನಾನಂತೂ ಯಾರ್ಯಾರಿಗೆ ಏನಾರ ಮಿಸ್ ಆಗೈತಾ ಅಂತ ಬಂದವ್ರಿಗೆಲ್ಲ ನೋಡಿದೆ. ಆಲ್ಮೋಸ್ಟ್ ಎಲ್ಲರಿಗೂ ಊಟ ಎಲ್ಲ ಹಾಕಾಯಿತು. ಇನ್ನು ನನ್ನ ಮಗಳನ್ನಂತೂ ಬಂದವರೆಲ್ಲ ಮುದ್ದು ಮಾಡಿ ಮುದ್ದು ಮಾಡಿ ಅವಳು ಮುದ್ದು ಗೊಂಬೆ ಆಗ್ಬಿಟ್ಟಿದ್ದಾಳೆ ಈಗ. ನಾನು ಸ್ವಲ್ಪ ಮುದ್ದು ಮಾಡೋಣ ಅಂತ ಹೇಳಿ ಅವಳನ್ನ ಮುದ್ದು ಮಾಡ್ತಾಯಿದ್ದೆ. ಅವಳು ನಾನು ಸ್ವಲ್ಪ ಮ್ಯಾಚ್ ಮ್ಯಾಚಿಂಗೇ ಅನಿಸ್ತದೆ, ಇಬ್ಬರು ಕೂಡ ಮ್ಯಾಚಿಂಗ್ ಡ್ರೆಸ್ನ ಹಾಕ್ಕೊಂಡಿದ್ದು. ಇನ್ನು ಎಲ್ಲರಿಗೂ ಊಟ ಹಾಕಾಯಿತು. ನಾವು ಕೂಡ ಊಟ ಮಾಡಬೇಕಲ್ವ. ನನಗಂತೂ ಎಷ್ಟೊತ್ತಿಗೆ ಊಟ ಮಾಡ್ತೀನಿ ಅಂತ ಅನಿಸ್ಬಿಟ್ಟಿತ್ತು. ಯಾಕಂತಂದರೆ ಬಂದವ್ರಿಗೆಲ್ಲ ಊಟ ಹಾಕಿ ಸ್ವಲ್ಪ ಓಡಾಟ ಜಾಸ್ತಿ ಅಲ್ವ ಹಬ್ಬ ಅಂದಮೇಲೆ. ಸ್ವಲ್ಪ ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾ ಇರೋದ್ರಿಂದ ಓಡಾಟ ಜಾಸ್ತಿ ಇತ್ತು. ಹಾಗಾಗಿ ನಾವು ಕೂಡ ಊಟನ ಮಾಡ್ದೋ. ಇನ್ನು ಊಟ ಮಾಡಿ ಸ್ವಲ್ಪ ರೆಸ್ಟ್, ಆಲ್ರೆಡಿ ಸಂಜೆ ಆಗೋಯಿತು. ಇನ್ನು ನನ್ನ ಮಕ್ಳ ಜೊತೆ ಈ ರೀತಿ ಆಟ ಆಡ್ತಾಯಿದ್ದೀನಿ.
ನಿಮ್ಮಿಬ್ರಿಗಿಂತ ವೈಟ್ ಇರೋದೇ ಅವಳು.
ನೀನು ಬಾಯಿಗೆ ಹಾಕ್ಬಾರ್ದಂಗೆ. ಬಂದ ಬಂದ ಮೇದು ಬಂದ.
ಸಾಕಾ?
ಊಟ ಎಲ್ಲ ಆಯಿತು. ಇನ್ನು ಬೆಳಗ್ಗೆಗೆ ಎಲ್ಲ ಬಂದಿದ್ದು ಅಲ್ವಾ, ಅಣ್ಣ, ತಂಗಿ, ಅಕ್ಕ, ತಮ್ಮ ಎಲ್ಲ ಕೂಡ ಇದ್ದದ್ರಿಂದ ರಕ್ಷಾಬಂಧನನ ಯಾಕೆ ನಾವು ಇವತ್ತೇ ಮಾಡಬಾರ್ದು ಅಂತ ಅಂದ್ಕೊಂಡು ರಕ್ಷಾಬಂಧನನ ಸ್ಟಾರ್ಟ್ ಮಾಡಿಕೊಂಡು ಅಣ್ಣರೆಲ್ಲ ಬಂದಿದ್ರಲ್ವ, ಅವ್ರಿಗೂ ಕೂಡ ರಾಖಿ ಕಟ್ಟೋಣ ಅಂತ ಹೇಳಿ ಎಲ್ಲ ರಾಖಿ ಕಟ್ತಾಯಿದ್ರು. ನಾನು ಊರಿಗೆ ಕಾಮನ ಅಂದರೆ ನಮ್ಮೂರಿಗೆ ಹೋಗಿ ನಾನು ಅಣ್ಣಂಗೆ ರಾಖಿ ಕಟ್ತೀನಿ. ಅಣ್ಣಂಗೆ ನಾನು ವರ್ಷ ವರ್ಷವೂ ಗೌರಿ ಹಬ್ಬದಲ್ಲಿ ಅಥವಾ ರಕ್ಷಾಬಂಧನ, ಫಸ್ಟೆಲ್ಲ ರಕ್ಷಾಬಂಧನದಲ್ಲಿ ಕಟ್ತಾಯಿದ್ದೆ. ಇವಾಗ ಮದುವೆ ಆಗಿರೋದ್ರಿಂದ ಗೌರಿ ಹಬ್ಬದಲ್ಲಿ ಅಥವಾ ಗಣೇಶ ಹಬ್ಬದ ದಿನ ಅಣ್ಣನ ಮನೆಗೆ ಕರೆಸ್ಬಿಟ್ಟು ರಾಖಿನ ಕಟ್ತೀವಿ. ಇನ್ನು ನಮ್ಮಣ್ಣ ರೇಗಿಸ್ತಾಯಿದ್ರು, ಇವರು ಏನೋ ರಾಖಿ ಕಟ್ಟೋದಕ್ಕಿಂತ ಅವರು ರಾಖಿ ಕಟ್ಬಿಟ್ಟು ಸ್ಟೇಟಸ್ಗೆ ಹಾಕೊಳ್ಳೋದ್ರಲ್ಲೇ ಅವ್ರಿಗೆ ಖುಷಿ ಇರೋದು. ಅವರು ಮನಸಾರೆ ಅಂತೂ ರಾಖಿ ಕಟ್ತಾಯಿಲ್ಲ, ಅವರು ಕಟ್ತಾ ಇರೋದೇ ಫೋಟೋಗೋಸ್ಕರ, ವೀಡಿಯೋಗೋಸ್ಕರ ಅಂತ ಹೇಳ್ತಾಯಿದ್ರು. ಒಂದೊಂದು ಸತಿ ಇದನ್ನೆಲ್ಲ ಕೇಳಿಸ್ಕೊಂಡಾಗ ನಿಜ ಅಂತ ಅನಿಸುತ್ತೆ. ಇವಾಗೆಲ್ಲ ಜಾಸ್ತಿ ಸೋಷಿಯಲ್ ಮೀಡಿಯಾಗೋಸ್ಕರನೇ ಜಾಸ್ತಿ ಎಲ್ಲ ಇದನ್ನು ಮಾಡ್ತಾರೆ. ಆದರೂ ನಮ್ಮ ಬಾಂಧವ್ಯ ಯಾವಾಗಲೂ ಗಟ್ಟಿಯಾಗಿರಲಿ, ಚೆನ್ನಾಗಿರಲಿ, ಅಕ್ಕ ತಂಗಿ ಸಂಬಂಧ, ಅಣ್ಣ ತಮ್ಮ ಸಂಬಂಧ ಯಾವಾಗಲೂ ಸ್ಟ್ರಾಂಗ್ ಆಗಿರಲಿ ಅಂತ ಹೇಳಿ ಎಲ್ಲ ಕೂಡ ರಾಖಿನ ಕಟ್ತಾಯಿದ್ದಾರೆ. ನಾನು ಇವಾಗ ಕಟ್ಟಲಿಲ್ಲ, ಜಸ್ಟ್ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಕ್ಯಾಮ್ರಾ ಅಷ್ಟು ಚೆನ್ನಾಗಿಲ್ಲ, ಅಷ್ಟು ಕ್ಲಿಯರಾಗಿ ಕಾಣ್ತಾಯಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಇನ್ನು ನಾನು ಜಾಸ್ತಿ ವೀಡಿಯೋಗೋಸ್ಕರ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಆಶೀರ್ವಾದ ಇದ್ದರೆ ಇನ್ನೂ ತುಂಬ ಚೆನ್ನಾಗಿ ಬೆಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೆಲ್ಲ ರಾಖಿನ ಕಟ್ಟಿದ್ರು. ಇದೆಲ್ಲ ಐತ್ಲೆ ಬಟ್ಟೆ ಶಾಪಿಂಗ್ ಹೋಗ್ಬೇಕಂತ ಅಂದ್ಕೊಂಡು ನೈಟೇ ಗೆಸ್ ಮಾಡ್ತಾಯಿದ್ರು ಬಟ್ಟೆ ಶಾಪಿಂಗ್ ಹೋಗಬೇಕು ಅಂತ. ನಾನು ಅದಕ್ಕೆ ಬಟ್ಟೆ ತಗೊಳ್ಳೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡು ಹೋದೋ. ಇನ್ನು ಬೆಳಗ್ಗೆ ನೋಡೋಣ ಅಂತ ಹೇಳಿ ಅವ್ರಿಗೆಲ್ಲ ರಾಖಿ ಕಟ್ಟಿ ಊಟ ಎಲ್ಲ ಮಾಡಿ ಒಂದು ಲೈಟಾಗಿ ಎಲ್ಲರ ಜೊತೆ ಮಾತಾಡ್ಕೊಂಡು ಹರಟೆನ ಹೊಡೆದು. ಇನ್ನು ಅದಕ್ಕೆ ನಾನು ನನ್ನ ಹಸ್ಬೆಂಡ್ಗೆ, ಅಂದರೆ ನಾನು ಅವ್ರ ತಮ್ಮಂಗೆ ಅಲ್ವಾ ಮದುವೆ ಆಗಿರೋದು, ಅವ್ರಿಗೆ ರಾಖಿ ಕಟ್ತೀನಿ ಅಂತ ಅಂದರು. ಅವ್ರು ಹೊಂಟೋಗ್ಬಿಟ್ರು, ಅವ್ರು ಕಟ್ಟಿಸ್ಕೊಳ್ಳಿಲ್ಲ. ಇನ್ನು ನಾಗೇಶ್ ಅಣ್ಣವ್ರಿಗೆ ರಾಖಿ ಕಟ್ತಾಯಿದ್ದಾರೆ, ಅವ್ರು ಕಟ್ಟಿಸ್ಕೊಂಡ್ರು. ರಾಖಿನೆಲ್ಲ ಕಟ್ಟಾಯ್ತಲ್ಲ ಗಿಫ್ಟ್ ಎಲ್ಲ ಅಂತ ಯಾರೂ ಕೂಡ ಹ್ಯಾಪಿ ರಕ್ಷಣಾ ಬಂಧನ ಅಂತ ಹೇಳ್ಬಿಟ್ಟು ರಾಖಿ ಕಟ್ಟಲಿಲ್ಲ ಅಂತ ನಾನು ರೇಗಿಸ್ತಾ ಇದ್ದೆ. ಇನ್ನು ಎಲ್ಲರೂ ಕೂಡ ರಾಖಿ ಕಟ್ಟಾಯಿತು. ಗೈಸ್, ಈ ವರ್ಷ ಯಾರ್ಯಾರಿಗೆ ರಾಖಿ ಕಟ್ಟಿದ್ದೀರಿ, ಹಾಗೆ ಎಷ್ಟೆಷ್ಟು ಅಮೌಂಟ್ನ ಈಸ್ಕೊಂಡಿದ್ದೀರಿ ಕಮೆಂಟ್ ಮಾಡಿ. ನಾನು ಈ ವರ್ಷ ನಮ್ಮ ಅಣ್ಣಂದಿರಿಗೆ ಪಕ್ಕಾ ರಾಖಿ ಕಟ್ಟಬೇಕು. ಇನ್ನು ರಾಖಿ ಎಲ್ಲ ಕಟ್ಟಾಯಿತು, ಊಟ ಆಯಿತು, ನಿದ್ದೆ ಆಯಿತು. ಬೆಳಗ್ಗೆ ಎದ್ದು ಶಾಪಿಂಗ್ ಮಾಡೋಣ ಅಂತ ಬಂದು ನಮ್ಮ ಕೆ.ಆರ್. ಪೇಟೆ ಕಡೆಗೆ. ಇನ್ನು ಕೆ.ಆರ್. ಪೇಟೆಯಲ್ಲಿ ಸ್ವಲ್ಪ ಬಟ್ಟೆಗಳನ್ನೆಲ್ಲ ನೋಡಿಕೊಂಡು ಇಷ್ಟಪಟ್ಟಿದ್ದ ಬಟ್ಟೆನ ತಗೊಂಡು, ನನಗೆ ಹೊರಗಡೆ ಎಲ್ಲ ವೀಡಿಯೋ ಮಾಡೋ ಅಭ್ಯಾಸ ಇಲ್ಲ, ಹಾಗಾಗಿ ಜಾಸ್ತಿ ವೀಡಿಯೋನ ಮಾಡ್ಕೊಳ್ಳಿಲ್ಲ. ಇನ್ನು ವೀಡಿಯೋ ಬಟ್ಟೆ ಶಾಪಿಂಗ್ ಮಾಡಿ ಸುಸ್ತಾಯ್ತಲ್ವ ನಮಗೆ, ಹಾಗಾಗಿ ಎಲ್ಲ ಒಂದೊಂದು ಲೋಟ ಕಬ್ಬಿನ ಜ್ಯೂಸನ್ನ ಕುಡ್ಕೊಂಡು, ಕಬ್ಬನ್ನೆಲ್ಲ ಕುಡ್ಕೊಂಡು <laughs> ನೋಡಿ ಕಚ್ಚಾಡ್ತಾ ಇದ್ದಾರೆ, ನಾನು ದುಡ್ಡು ಕೊಡ್ತೀನಿ, ನಾನು ದುಡ್ಡು ಕೊಡ್ತಾಯಿದ್ದೀನಿ ಅಂತ. ಯಾರು ಕೊಟ್ಟರೇನು, ನಮ್ಮ ಫ್ಯಾಮಿಲಿಯವರೇ ಅಲ್ವಾ, ಯಾರೋ ಕೊಡಿಸಿದ್ರು ಕುಡ್ಕೊಂಡು ನಾವು ಬರ್ತಾಯಿದ್ದೋ. ಇನ್ನು ಅದಾಯ್ತಲೇ ಅಲ್ಲೇ ಪಕ್ಕದಲ್ಲೇ ಒಂದು ಬಜಾರ್ ಇತ್ತು. ಬಜಾರ್ಗೆ ಅಂತ ಹೋದೋ, ಬಟ್ ಅಲ್ಲಿ ರೈಟ್ನ ನೋಡಿದ್ರೆ ಯಾವನ್ನೂ ಕೂಡ ತಗೊಳಕ್ಕೆ ಇಷ್ಟ ಆಗಲಿಲ್ಲ. ಒಂದು ಐದಾರು ಪ್ರಾಡಕ್ಟ್ನ ಕೈಯಲ್ಲಿ ಇಟ್ಕೊಂಡು ತಗೊಳ್ಳೋಣ ಅಂತ ಅವ್ರು ಹೇಳಿದ್ದು ರೈಟ್ನ ಕೇಳಿಸ್ಕೊಂಡು ಇಲ್ಲೇ ಬಂದವ್ರು ತಾವೇ ತಗೊಂಡ್ರೆ ಎಷ್ಟೋ ಬೆಟರ್ ಅಂತ ಹೇಳಿ ಅದನ್ನೆಲ್ಲ ಅಲ್ಲೇ ಇಟ್ಬಿಟ್ಟು ಒಂದೆರಡು ಅಷ್ಟೇ ತಗೊಂಡು. ಇನ್ನು ಅದಾಯ್ತಲೇ ಇನ್ನು ಬಟ್ಟೆ ಶಾಪಿಂಗ್ ಅಲ್ಲೇ ಇನ್ನೊಂದು ಬಜಾರ್ ಇತ್ತು, ಆ ಬಜಾರಲ್ಲಿ ಬಟ್ಟೆ ಶಾಪಿಂಗ್ ಕೂಡ ಮಾಡ್ದೋ.
ಸಿಂಪಲ್ ಆಗಿರೋ ಟಾಪು, ಟೀ ಶರ್ಟು ತಗೊಂಡು ತುಂಬಾ ಚೆನ್ನಾಗಿತ್ತು. ಬಟ್ಟೆ ಮಾತ್ರ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿತ್ತು, ಬಟ್ಟೆನೂ ಅಷ್ಟೇ ಚೆನ್ನಾಗಿತ್ತು. ಒಂದು ಏಳೆಂಟು ಐಟಮ್ಸ್ನ ಕೈಯಲ್ಲಿ ಇಟ್ಕೊಂಡು, ಬಟ್ ಅವ್ರು ಹೇಳಿದ ರೇಟ್ಗೆ ನಾವು ತಗೊಳಕ್ಕೆ ಇಷ್ಟ ಆಗಲಿಲ್ಲ, ಮತ್ತು ಅಷ್ಟು ಜಾಸ್ತಿ ಕೂಡ ಅಂತ ಅನಿಸಿತು. ಅದಕ್ಕೆ ಫಿಶ್ ತವಾ ಫ್ರೈ ಮಾಡೋಕ್ಕೆ ಅಥವಾ ಫಿಶ್ ಫ್ರೈ ಮಾಡೋಕ್ಕೆ ಯೂಸ್ ಆಗುತ್ತೆ, ಅಂಗಡಿ ಇರೋದ್ರಿಂದ ತಗೊಳ್ಳಿ ಅಂತಂದೆ. ಅವ್ರು ಹೇಳಿದ ರೈಟ್ ನೋಡಿ ತಿರ್ಗಾ ವಾಪಸ್ಸು ಅಲ್ಲೇ ಇಟ್ಬಿಟ್ಟು ಒಂದು ಐದಾರು ಪ್ರಾಡಕ್ಟ್ನ ತಗೊಂಡು ಅಲ್ಲಿ ಹಾಗೆ ಬಿಲ್ನ ಕಟ್ಟಿ ಮನೆ ಕಡೆಗೆ ನಮ್ಮ ಪಯಣ ಸಾಗಿಸ್ತು. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗುವ ಮತ್ತೊಂದು ವಿಡಿಯೋದಲ್ಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you all, love you so much. Bye bye.